ಭಿಕ್ಷೆ ಬೇಡಿ ಅವ್ರಿಗೆ ಅಧಿಕಾರ ಕೊಡಿಸ್ತಕ್ಕಂಥ ಸ್ಥಿತಿಗತಿ ನನಗೆ ಬಂದಿಲ್ಲ. ಅದು ತಾಕತ್ತಿನ ಹೊತ್ತಿಗೆ 6 ಸಾರಿ ನಾನು MLA ಆಗಿರ್ತಕ್ಕಂಥದ್ದು. 6 ಚುನಾವಣೆಗಳಲ್ಲಿ ಗೆದ್ದಿರ್ತಕ್ಕಂಥದ್ದು, 5 ಬಾರಿ MLA ಆಗಿರ್ತಕ್ಕಂಥದ್ದು. ನನ್ನ ಹೆಸರು ನಾಯಿ ಆಣೆಗೂ ನಾನು ಯಾರಿಗೂ ಇಡೀ ಜಿಲ್ಲೆಯಲ್ಲಿ ತಾಲೂಕಲ್ಲಿ ದ್ವೇಷ ಮಾಡ್ತಕ್ಕಂಥ ಮನೋಭಾವವನ್ನು ಬೆಳೆಸಲಿಲ್ಲ. ಮನೆಯ ಇನ್ನೊಂದು ಉಳ್ಕೊಂಡಿದೆ ಅಂದ್ರೆ, ಸಂಸಾರಗಳು ಉಳ್ಕೊಂಡಿದೆ ಅಂದ್ರೆ, ಮಕ್ಕಳು ಬರೀ ವಿದ್ಯಾಭ್ಯಾಸ ಆಗ್ತಾ ಇದೆ ಅಂದ್ರೆ ಆ ಹೆಣ್ಮಕ್ಳಿಂದ ಮಾತ್ರ ಅಂತಕ್ಕಂಥ ಆ ಭಾವನೆ ಇಟ್ಕೊಂಡು ಸಹಕಾರ ಸಂಘದಲ್ಲಿ ಜಾತಿ ಇರಬಾರ್ದು, ಪಕ್ಷ ಇರಬಾರ್ದು, ಧರ್ಮ ಇರಬಾರ್ದು, ಎಲ್ಲರೂ ಸೇರಿ ಈ ಸಂಸ್ಥೆಯನ್ನ ಕಟ್ಟತಕ್ಕಂಥ ಕೆಲಸಗಳನ್ನ ಮಾಡಬೇಕು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳ ಸಹಕಾರ ಯಾವತ್ತು ಒಬ್ಬ ವ್ಯಕ್ತಿಗೆ ಇರುತ್ತಾ ಅದ್ರ ಮುಂದೆ ಯಾರು ಏನು ಮಾಡೋಕ್ಕಾಗಲ್ಲ. ಎಲ್ಲ ಡೆಲಿಗೇಟರ್ಸ್ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ನಿರ್ದೇಶಕರುಗಳೇ, ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ತಾಯಂದಿರೇ, ಪುಟಾಣಿ ಮಕ್ಕಳೇ, ಮಾಧ್ಯಮ ಸ್ನೇಹಿತರೆ, ವಿಶೇಷವಾಗಿ ಎಲ್ಲಾ ತಾಲೂಕಲ್ಲೂ ಕೂಡ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ನಿರ್ದೇಶಕರಿಗೆ ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾನು ನೋಡ್ತಾ ಇದ್ದೀನಿ, ಪೇಪರ್ನಲ್ಲೂ ಕೂಡ ಓದ್ತಾ ಇದ್ದೀನಿ. ಇವತ್ತು ಇಲ್ಲಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಹಾಕುವ ಮುಖೇನ ಈ ಒಂದು ಸಹಕಾರ ಸಂಘ ಮತ್ತು ಆ ಸಹಕಾರ ಸಂಘದಿಂದ ಆಯ್ಕೆಯಾಗಿರ್ತಕ್ಕಂಥ ವ್ಯಕ್ತಿಯ ಮಧ್ಯೆ ಸುಮಧುರವಾಗಿರ್ತಕ್ಕಂಥ ಬಾಂಧವ್ಯವನ್ನ ಬೆಳೆಸ್ತಕ್ಕಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಇವತ್ತು ಇಲ್ಲಿ ನಾಂದಿ ಆಗ್ತಾ ಇದೀವಿ. ಅದೇನು ಅಂತಂದ್ರೆ, ಇವತ್ತು ಯಾರು ಸಹಕಾರ ಸಂಘದಲ್ಲಿ ನಿರಂತರವಾಗಿ ದುಡಿತಾ ಇರ್ತಕ್ಕಂಥ ಕಾರ್ಯದರ್ಶಿಗಳಿರ್ಬೋದು, ಅಧ್ಯಕ್ಷರಿರ್ಬೋದು, ಆ ಸಹಕಾರ ಸಂಘದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಅವರನ್ನ ಸನ್ಮಾನಿಸ್ತಕ್ಕಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಇವತ್ತಿಲ್ಲಿ ಆಯೋಜಿಸಿದ್ದಾರೆ. ಯಾರು ಈ ಕಾರ್ಯಕ್ರಮದ ಕಾನ್ಸೆಪ್ಟ್ ಇಟ್ಕೊಂಡು ಆಯೋಜನೆ ಮಾಡಿದಾರೋ ಅವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ವಿಶೇಷವಾಗಿ ಒಂದು ಸಹಕಾರ ಸಂಘ ಅತ್ಯುತ್ತಮವಾಗಿ ರೈತರ ಬೇಡಿಕೆಗಳಿಗೆ ಪೂರಕವಾಗಿ ರೈತರಿಗೆ ಅಗತ್ಯಗಳನ್ನ ಪೂರೈಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತಂದ್ರೆ ಆ ಸಹಕಾರ ಸಂಘಕ್ಕೂ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ ವರ್ಗ ಮತ್ತೆ ಆಡಳಿತ ವರ್ಗ ಎರಡೂ ಕೂಡ ಅವರಿಗೆ ಸ್ಪಂದಿಸ್ತಕ್ಕಂಥದ್ದು ಅತ್ಯಂತ ಅಗತ್ಯವಾಗಿ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಪ್ರಯತ್ನಗಳಾದಾಗ ಮಾತ್ರ ಈ ಸಹಕಾರ ಸಂಘ ಹೆಚ್ಚಿನ ಬೆಳವಣಿಗೆಯನ್ನ ಕಾಣಲಿಕ್ಕೆ ಸಹಕಾರ ಆಗುತ್ತೆ ಅಂತ ನಾನಾದ್ರೂ ಕೂಡ ಭಾವಿಸ್ತೀನಿ. ವಿಶಿಷ್ಟ ಸಂದರ್ಭಗಳಲ್ಲಿ ಮಾತ್ರ ನಾನು ಈ ಸಹಕಾರ ಸಂಘಗಳಿಗೆ ಎಂಟ್ರಿ ಆಗಿರ್ತಕ್ಕಂಥದ್ದು. DCC bank entry ಆದ್ರೆ ಅದಕ್ಕೆ ನಮ್ಮ ಸೀನಣ್ಣ ಕಾರಣ, ನಾವು ಬರ್ತಿರ್ಲಿಲ್ಲ. ಆದ್ರೆ ಇದಕ್ಕೆ ಕಾರಣ ಎಂಟ್ರಿ ಆದ್ರೆ ನಮ್ಮ ಚಂದ್ರಣ್ಣ ಕಾರಣ. ಅವರ ನಮ್ಮ ಬಾಂಧವ್ಯ ಇವತ್ತು ನೆನೆಯದಲ್ಲ. ಅವರಪ್ಪ ನಾನು ZP member, ನಮ್ಮಪ್ಪ ಅವರಪ್ಪ ಸುಮಾರು 40-50 ವರ್ಷಗಳ ಕಾಲ ನಿರಂತರವಾಗಿ ಸನ್ಮಾನ್ಯ GS ಬಸವರಾಜುರವರ ಮುಖಂಡತ್ವದಲ್ಲಿ ಕೆಲಸ ಮಾಡಿರ್ತಕ್ಕಂಥ, ಅವರ ನಾಯಕತ್ವದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಇಬ್ರು ಒಂದು ರೀತಿ ಅಣ್ಣ ತಮ್ಮಂದಿರ ಭಾವನೆ ಇದ್ದಂತೆ. ಅದನ್ನ ನಾನು ಯಾವತ್ತೂ ಕೂಡ ಮರ್ತಿರ್ಲಿಲ್ಲ. ನಮ್ಮಪ್ಪ ಇರೋತಕ್ಕ ಹೇಳೋದು ನನಗೆ, ಜಗದೀಶ್ ಒಂದ್ಸರಿ ಅರ್ಜಿ ಹಾಕಿರು, ಆಮೇಲೆ ಇನ್ನೊಬ್ರು ನಮ್ ಜಗ್ಗಲ್ಲಿ ಶಶಿ ಹಾಕಿರು, ಮತ್ತೊಬ್ರು ಹಾಕಿರು. ಒಂದೊಂದ್ಸರಿ ಒಬ್ಬೊಬ್ರು ಹಾಕ್ತಿದ್ರು ಕೂಡ ನಮ್ಮ ಅಪ್ಪನ್ ತಗೋಗ್ಬಿಟ್ಟಿದ್ರು. ನಮ್ಮಪ್ಪನೇ ಅವ್ರು ಯಾರು ಅಂತ ತಿಳ್ಕೊಂಡಿದ್ದೀವಿ ರಂಗೇಗೌಡರನ್ನ, ನನ್ನ ಅವನ ಬಾಂಧವ್ಯ, ಅಣ್ಣ ತಂದೆ ಬಾಂಧವ್ಯ, ಯಾವತ್ತೂ ಕೂಡ ಅವರ ವಿಚಾರವಾಗಿ ನೀನ್ ಕೈ ಹಾಕ್ಬೇಡ, ಅದ್ರ ತಂಟೆ ಹೋಗ್ಬೇಡ, ಅವ್ರಿಗೆ ಸಹಾಯ ಮಾಡಿದೀನಿ ಯಾವತ್ತೂ ಕೂಡ ಅಂತಕ್ಕಂಥ ವಿಚಾರ ಹೇಳ್ತೀವಿ. ಆದ್ರೆ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ನಾವು ಅವಳು ಗೆಲ್ಲಿಕ್ಕೆ ಅವಕಾಶ ಆಗಿದೆ. ನಿಮ್ಮೆಲ್ಲರ ಋಣ ತೀರಿಸ್ತಕ್ಕಂಥದ್ದು ಕೂಡ ನಮ್ಮ ಮೇಲೆ ಇದೆ ಅಂತ ನಾನು ಭಾವಿಸಿದ್ದೀನಿ. ಯಾಕೆಂದ್ರೆ ನಮ್ಮ ಕರ್ತವ್ಯ ಕೂಡ ನಾವು ಅಧಿಕಾರ ಪಡ್ಕೊತಕ್ಕಂಥದ್ದು ಒಂದೇ ಅಲ್ಲ, ಆ ಅಧಿಕಾರವನ್ನು ಉಪಯೋಗಿಸಿ ನಮ್ಮೆಲ್ಲರ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥದ್ದನ್ನ ನಾವು ಮಾಡಿದಾಗ ಮಾತ್ರ ಅದಕ್ಕೆ ನ್ಯಾಯ ಒದಗಿಸಿಕೊಟ್ಟ ರೀತಿ ಆಗುತ್ತೆ. ಆ ಪ್ರಯತ್ನವನ್ನ ಮುಂದಿನ ದಿನಗಳಲ್ಲಿ ನಾವು ಮಾಡಿಸ್ತೀನಿ ಅವಳ ಮುಖೇನ ಅಂತಕ್ಕಂಥದ್ದನ್ನ ನಾನು ನಿಮ್ಮ ಮುಖೇನ ಘಂಟಾಘೋಷವಾಗಿ ಹೇಳಿಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ನನಗೆ ಸಹಕಾರ ಕೊಟ್ಟಿಲ್ಲ ಅನ್ಕೋಬೇಡ್ರಿ ನೀವು. ನಾವೆಲ್ಲ ಸಹಕಾರ ಕೊಡ್ಲಿಲ್ಲ, ಈ ಮನುಷ್ಯರಿಗೆ ಹೆಂಗ್ ಹೋಗೋದ್ರಿಂದ ಭಾವನೆಯನ್ನು ಕೂಡ ಇಟ್ಕೊಬೇಡಿ. ನನ್ನ ಹೆತ್ತ ತಾಯಿ ಆಣೆಗೂ ನಾನು ಯಾರಿಗೂ ಇಡೀ ಜಿಲ್ಲೆ ತಾಲೂಕಲ್ಲಿ ದ್ವೇಷ ಮಾಡ್ತಕ್ಕಂಥ ಮನೋಭಾವವನ್ನ ಬೆಳೆಸ್ಕೊಂಡಿಲ್ಲ. ನಮ್ಮಪ್ಪ ಸಾಯೋದಕ್ಕೆ ಮೊದಲು ನಮ್ಮ ಅಣ್ಣಮ್ಮ ದೇವಸ್ಥಾನ, ನಾನು ಎಲೆಕ್ಷನ್ ಬರೋದಕ್ಕೆ ಮೊದಲು ನಮ್ಮ ಅಣ್ಣಮ್ಮ ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ ನಮ್ಮಪ್ಪ. ಪೂಜೆ ಮಾಡಿಸ್ಬಿಟ್ಟು ಎಲ್ಗೋ ಕರೆದಿದೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಸಿ ಹೇಳ್ತು, ನೋಡು ನೀನು ಇವತ್ತು ಪಾಲಿಟಿಕ್ಸ್ ಹೋಗ್ತಾ ಇದೀಯಾ, ನೀನ್ ಸಾಯವರೆಗೂ ಯಾರ ತಲೆ ಮೇಲೆ ಕೈ ಇಕ್ಬೇಡ, ಯಾರ ಜೇಬಿ ಕೈ ಹಾಕ್ಬೇಡ, ಯಾರಿಗೂ ಕೆಟ್ಟದ್ ಬಯಸ್ಬೇಡ, ಒಳ್ಳೆ ರೀತಿಲಿ ನೀನು ಹೋಗ್ತೀನಿ ಇದ್ರೆ ಮಾತ್ರ ಹೋಗು, ಇದ್ರೆ ಹೋಗ್ಬೇಡ, ಒಳಗೆ ಕರೀರು ನನ್ನ ಮಗನೇ ಏನೋ ಬಿಸ್ನೆಸ್ ಮಾಡ್ತಾ ಇದೀಯಾ, ಆ ಬಿಸ್ನೆಸ್ ಮಾಡ್ಕೊಂಡು ಹೋಗು, ಯಾವುದೇ ಕಾರಣಕ್ಕೆ ಜನರಿಗೆ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥ ಮನೋಭಾವವನ್ನು ಏನಾದ್ರು ಬೆಳೆಸ್ಕೊಂಡಿದ್ರೆ ನೀನು ನನಗ್ ಮಾಡಿರ್ತಕ್ಕಂಥ ದ್ರೋಹ ಅಣ್ಣಮ್ಮಗೆ ಮಾಡ್ತಕ್ಕಂಥ ದ್ರೋಹ ನೀನು ಅಂತಕ್ಕಂಥದ್ದನ್ನ ನನ್ನ ಮಾತಾಡಿ ನಮ್ಮ ಅಪ್ಪ ರಾಜಕೀಯಕ್ಕೆ ಕಳಿಸ್ತಕ್ಕಂಥ ಕೊನೆಯವರೆಗೂ ನಾವು ಅವ್ರ ಮಾತಿಗೆ ಬದ್ಧರಾಗಿ ಇವತ್ತು ಕೂಡ ನಡ್ಕಂತಕ್ಕಂಥದ್ದನ್ನ ನಾವು ಮಾಡ್ತೀವಿ. ನಿಮ್ಗೆಲ್ಲ ನಮ್ಮ ಮನೆ ಹತ್ರ ಬಂದಿದ್ದಾರೆ ಗೊತ್ತಿತ್ತು, ನಮ್ಮಲ್ಲಿ ಸುಮಾರು 91,582 ಲೀಟರ್ ಪ್ರತಿನಿತ್ಯ ನೀವು ಹಾಲನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಸಮಾನಾಂತರವಾಗಿ ಈ ಹಾಲಿನ ಸಂಘಗಳನ್ನ ಪ್ರಾರಂಭ ಮಾಡ್ಬೇಕಾಗಿರ್ತಕ್ಕಂಥ ವಿಚಾರನ ನಮ್ಮ ಸಣ್ಣರಂಗಣ್ಣವರು ಪ್ರಸ್ತಾಪ ಮಾಡಿದ್ದಾರೆ. ಆ ಸಣ್ಣರಂಗಣ್ಣವ್ರು ಹೇಳ್ತಕ್ಕಂಥದ್ದು ಅಕ್ಷರಶಃ ನಿಜ. ಆಸಕ್ತಿ ಇರ್ತಕ್ಕಂಥವ್ರು ಯಾರು ತಾಲೂಕಿನಲ್ಲಿ ಎಲ್ಲಿ ಕೇಳಿದ್ರು ಕೂಡ ನಿಮಗೆ ಹೊಸದಾಗಿ ಈ ನಂದಿನಿ ಹಾಲಿನ ಡೈರಿಗಳನ್ನ ಮಾಡ್ಕೊಡ್ತಕ್ಕಂಥದ್ದನ್ನ ನಾವು ಮಾಡ್ಕೊಡ್ತಕ್ಕಂಥದ್ದು ಪ್ರಾಮಾಣಿಕವಾಗಿ ಮಾಡ್ಕೊಡ್ತಕ್ಕಂಥದ್ದು ಮಾಡ್ತೀವಿ. ಜೊತೆಗೆ ವಿಶೇಷವಾಗಿ ಯಾರಿಗೆ ಮಾಡ್ಬೋದು ಅಂದ್ರೆ ಹೆಣ್ಮಕ್ಳಿಗೆ ಮಾಡ್ತಕ್ಕಂಥ ಮಾಡೋಣ ಅಂತ ಅಷ್ಟೇ. ಯಾಕೆಂದ್ರೆ ಇವತ್ತು ಪ್ರಸ್ತುತ ವ್ಯವಸ್ಥೆಗೆ ಮನೆ ಏನಾದ್ರು ಉಳ್ಕೊಂಡಿದೆ ಅಂದ್ರೆ, ಸಂಸಾರಗಳು ಉಳ್ಕೊಂಡಿದೆ ಅಂದ್ರೆ, ಮಕ್ಕಳು ಬರೀ ವಿದ್ಯಾಭ್ಯಾಸ ಆಗ್ತಾ ಇದೆ ಅಂದ್ರೆ ಆ ಹೆಣ್ಮಕ್ಳಿಂದ ಮಾತ್ರ ಅಂತಕ್ಕಂಥ ಆ ಭಾವನೆ ಇಟ್ಕೊಂಡಿದ್ದೀನಿ. ನಾನು ಯಾವತ್ತೂ ಹಿಂಭಾಗಲಿಂದ ರಾಜಕಾರಣ ಮಾಡಿರ್ತಕ್ಕಂಥದ್ದಲ್ಲ, ಹಿಂಭಾಗಲಿಂದ ಅಧಿಕಾರವನ್ನು ಪಡ್ಕೋಬೇಕು ಅಂತಕ್ಕಂಥ ಮನೋಭಾವವನ್ನು ಯಾವತ್ತೂ ಕೂಡ ನಾನು ಮಾಡಿರ್ತಕ್ಕಂಥವ್ರು ಅಲ್ಲ. ನೇರವಾಗಿ ಜನರಿಂದ ಪ್ರೀತಿ ಗಳಿಸಿ, ಜನರಿಂದ ವಿಶ್ವಾಸವನ್ನು ಗಳಿಸಿ, ಜನರ ಪ್ರೀತಿಯನ್ನು ಗಳಿಸಿ ಅಧಿಕಾರಕ್ಕೆ ಬರ್ತಕ್ಕಂಥ ಮನೋಭಾವ ಇರ್ತಕ್ಕಂಥ ನಾನು ಯಾವ ಈ ಸಮಾಜದಲ್ಲಿ ಬದುಕಿರ್ತಕ್ಕಂಥ ಒಂದೇ ಒಂದು ಸಣ್ಣ ಉದಾಹರಣೆ ಕೂಡ ಇವತ್ತು ಮುಂದಕ್ಕೆ ನಿಲ್ಲಕ್ಕೆ ಸಾಧ್ಯ ಇಲ್ಲ. ನೋಡ್ತೀವಿ ನಾವು ಎಷ್ಟು ದಿವಸ ಯಾರ್ಯಾರು ಹೆಂಗೆ ನಡೀತೇವೆ ಅಂತ ಹೇಳ್ಬಿಟ್ಟು ನಾವು ಕೂಡ ನೋಡ್ತೀವಿ, ಕಾಯ್ತಾ ಇದ್ದೀವಿ. ವ್ಯಕ್ತಿಗತವಾಗಿ ನನಗೆ ಅಧಿಕಾರ ಸಿಗ್ಲಿಲ್ಲ ಅಂತ ವ್ಯಾಮೋಹ ಇಲ್ಲ, ನನಗೆ ಅಧಿಕಾರದ ವ್ಯಾಮೋಹ ಇಲ್ಲ. ನಾನು ಅವ್ರ ಕಡೆ ಯಾರನ್ನ ಮಾಡಿ ಅಂತ ಅಂದೆ, ನಾನು ಹೆಂಡತಿ ಮಾಡಿ ಅಂತ ನಾನು ಹೇಳಿಲ್ಲ, ಕೇಳಿಲ್ಲ. ನನಗೆ ಗೊತ್ತಿತ್ತು ನಾನು ಹೆಂಡತಿ ಮಾಡಕ್ ಬಿಡಲ್ಲ ಅಂತ. ಅರ್ಜಿ ಹಾಕ್ತೇವೆ ಸಮಸ್ಯೆ ಕೊಟ್ಟರು. ನೀವೆಲ್ಲ ತಿಳ್ಕೊಂಡಿದ್ದೀರಾ ಜನ ಎಷ್ಟೆಷ್ಟು ಮೋಸ ಮಾಡ್ತಾರೆ, ಎಂತೆಂತ ವಂಚಿತರವ್ರೆ ಅಂತ ಹೇಳ್ಬಿಟ್ಟು. ನೀವು ಅಗಲ್ಗಡೆ ದರೋಡೆಕೋರು ಈ ಸಮಾಜದಲ್ಲಿ ಇರ್ತಕ್ಕಂಥ, ಅದು ದರೋಡೆಕೋರು. ಏನಾದ್ರು ಮಾಡಿ ಅವ್ರು ತೆಗೀರಿ, ಏನಾದ್ರು ಮಾಡಿ ಅವ್ರು ತೆಗೀರಿ, ನಮ್ಮನ್ನ ಹಂಗ್ ಬೈದ ಹಿಂಗ್ ಬೈದ ಅಂತ ಜನ ಉಪ್ಸಿ ನನ್ನ ಹೆಂಡತಿ ಅರ್ಜಿ ಹಾಕಿದ್ದಂಗೆ ಪಾಪ ಅವ್ರು ಆಗ್ತಿರ್ಲಿಲ್ಲ. ಇವನ್ ಬಂದಂತ ಮಾತಾಡ್ಕೊಂಡಿದ್ದೆ ಯಾರು, ನಮ್ಮ ಗಂಗೇಗೌಡರ ಮಗ ಶೇಖಿ ಪಾಪ ಮಾತಾಡಿದ್ದ, ಮಗನ್ ತೋರು ಮಾತಾಡಿದ್ದ, ನನ್ ತೋರು ಮಾತಾಡಿದ್ದ. ಅವ್ರೇನೋ ಕೆಲ್ಸಗಳಿತ್ತು, ಅವ್ರು ಮಾಡ್ಕೊಡ್ರಣ ಅಂತಕ್ಕಂಥ ಪ್ರಸ್ತಾಪ ಮುಂದಿಟ್ಟಿದ್ದ, ಅದನ್ನ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಅವ್ನು ಸರಿಯಾಗಿದ್ದ. ಪಾಪ ಅವನು ನಾನು ಮಾತಾಡ್ಕೊಂಡು ಚೆನ್ನಾಗೇ ಇದ್ದೀವಿ. ಅಣ್ಣ ಅವರು ಬೆಂಗಳೂರಿಗೆ ಕರ್ಸ್ಕೊಂಡು ಅವ್ನು ಅರ್ಜಿ ಹಾಕ್ಸ್ಬಿಟ್ಟು ತಿರ್ಗಾ ನನ್ನೇ ಸೋಲ್ಸ ಮಾಡ್ಬಿಟ್ರಲ್ಲ. ಈ ತರ ಬುದ್ಧಿ ಇರ್ತಕ್ಕಂಥವ್ರು ಈ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗುತ್ತಾ? ಇವತ್ತು ಅಧಿಕಾರ ಐತೆ ನಡೀಬೋದು, ಬೇರೆ ಒಬ್ಬ ಇರ್ತಾನೆ, ನಮ್ಗೆಲ್ಲ ಕಾಯ್ತಕ್ಕಂಥ ಒಬ್ಬ ಇರ್ತಾನೆ. ಇವೆಲ್ಲವನ್ನು ನೋಡಿ ನಮ್ಗೆ ಮಾರ್ಕ್ಸ್ ಹಾಕ್ತಾರೆ. ಮಾರ್ಕ್ಸ್ ಹಾಕೋ ದಿನ ಬರುತ್ತೆ, ಬಂದಂಗೆ ಇರಲ್ಲ. ಮುಂದಿನ ದಿನಗಳಲ್ಲಿ ಅವು ಕೂಡ ನಮ್ಮ ಮುಂದೆ ಬರ್ತವೆ. ಅಧಿಕಾರ ನಾನು ಯಾಕೆ ಹೇಳಿದೆ ಅಂತಂದ್ರೆ, ಅದಕ್ಕೆ ಅಧ್ಯಕ್ಷ ಆಗ್ಬೇಕು ಅಂತಂದ್ರಲ್ಲ, ನಮ್ಮ ಅಮ್ಮನೇ ಅವಳು ಆಗ್ತೀನಿ ನಾನು ಮಾಡಲ್ಲ. ನನಗೆ ಆ ಆಸಕ್ತಿ ಇಲ್ಲ, ಅವಳ ಆಸಕ್ತಿ ಇಲ್ಲ. ನನಗೆ ಗೊತ್ತಿದೆ ಯಾವಾಗ ಯಾರು ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಕೂಡ ನನಗೆ ಗೊತ್ತಿದೆ. ಹಿಂಭಾಗಲಿಂದ ಇನ್ನೊಬ್ಬರ ನೆರಳಲ್ಲಿ ಇನ್ನೊಬ್ಬರು ಮನೆ ಬಾಗಿಲು ಹೋಗಿ ಭಿಕ್ಷೆ ಬೇಡಿ ಅವ್ರ ಅಧಿಕಾರ ಕೊಡಿಸ್ತಕ್ಕಂಥ ದುರ್ಗತಿ ನನಗೆ ಬಂದಿಲ್ಲ. ಕೊಡಿಸ್ತೀನಿ, ನನಗೆ ಗೊತ್ತಿದೆ. ನನಗೆ ನಂದೇ ಆಗಿರ್ತಕ್ಕಂಥ ತಾಕತ್ತಲ್ಲಿ ನಾನು ಚುನಾವಣೆ ಮಾಡಿರ್ತಕ್ಕಂಥದ್ದು. ಹಿಂಭಾಗಲಿಂದ ಯಾವತ್ತೂ ಕೂಡ ಚುನಾವಣೆ ಮಾಡಿರ್ತಕ್ಕಂಥದ್ದಲ್ಲ. ನನ್ನ ಜನರ ಆಶೀರ್ವಾದದಿಂದ ನಾನು ಚುನಾವಣೆ ಎದುರಿಸಿರ್ತಕ್ಕಂಥದ್ದು, ಗೆದ್ದಿರ್ತಕ್ಕಂಥದ್ದು. ನಾನು ಯಾರಿಂದಲೂ ಕೂಡ ಹಿಂಭಾಗಲಿಂದ ಅಧಿಕಾರ ಗಳಿಸಿರ್ತಕ್ಕಂಥದ್ದಲ್ಲ. ತಾಕತ್ತು ತೋರ್ಸೋದು ಎಲ್ಲಿ ಅಂತಕ್ಕಂಥದ್ದನ್ನ ನಾನು ತೋರಿಸ್ತೀನಿ. ನಾನು ತಾಕತ್ತಿನ ಹೊತ್ತಿಗೆ 6 ಸಾರಿ ನಾನು MLA ಆಗಿರ್ತಕ್ಕಂಥದ್ದು, 6 ಚುನಾವಣೆಗಳನ್ನು ಗೆದ್ದಿರ್ತಕ್ಕಂಥದ್ದು, 5 ಬಾರಿ MLA ಆಗಿರ್ತಕ್ಕಂಥದ್ದು. ಯಾರು ನಪುಂಸಕರು 5 ಬಾರಿ MLA ಆಗ್ತಾರೆ? ತಾಕತ್ತಿದ್ರೆ ಅಲ್ವಾ ಆಗಕ್ಕಾಗದು? ತಾಕತ್ತೈದು ಇಲ್ವಾ? ತಾಕತ್ತಿರೋದಕ್ಕೆ ನಾನು ಚುನಾವಣೆ ಸಹಕಾರ ಸಂಘದಲ್ಲಿ ಜಾತಿ ಇರಬಾರ್ದು, ಪಕ್ಷ ಇರಬಾರ್ದು, ಧರ್ಮ ಇರಬಾರ್ದು, ಎಲ್ಲರೂ ಸೇರಿ ಈ ಸಂಸ್ಥೆಯನ್ನ ಕಟ್ಟತಕ್ಕಂಥ ಕೆಲಸಗಳನ್ನ ಮಾಡ್ಬೇಕಾಗುತ್ತೆ. ಅಂಥದ್ರಲ್ಲಿ ವ್ಯವಸ್ಥೆಯನ್ನ ಹಾಳು ಮಾಡ್ತಕ್ಕಂಥ, ದುರ್ಬುದ್ಧಿಯನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಯಾರು ಕೂಡ ಮಾಡಬಾರ್ದು. ನಾವೆಲ್ಲ ಇದು ನೋಡ್ಕೊಂಡೇ ಬಂದಿದ್ದೀನಿ. ನಾನು ಮೂರು ಚುನಾವಣೆ ಸೋಲಿಸ್ತೀನಿ ಅಂತ ಅಂದ್ರು ಏನು ಮಾಡಕ್ಕಾಗಲ್ಲ. ಜನರು ನಿಮ್ಮ ಆಶೀರ್ವಾದ ಇರೋವರೆಗೂ ಯಾರು ಯಾವನ್ನು ತೆಗಿಯಕ್ಕಾಗಲ್ಲ, ಯಾವನ್ನು ಲೀಡಿಂಗ್ ಮಾಡಕ್ಕಾಗಲ್ಲ, ಇನ್ನೊಂದು ತೆಗಿಯಕ್ಕಾಗಲ್ಲ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳ ಸಹಕಾರ ಯಾವತ್ತು ಒಬ್ಬ ವ್ಯಕ್ತಿಗೆ ಇರುತ್ತಾ ಅದ್ರ ಮುಂದೆ ಯಾವನು ಏನು ಮಾಡಕ್ಕಾಗಲ್ಲ ಅಂತಕ್ಕಂಥದ್ದನ್ನ ಮನಸ್ಸಲ್ಲಿ ಇಟ್ಕೊಬೇಕಾಗುತ್ತೆ. ನಾನು ಕೂಡ ಜನ ಎಲ್ಲಿ ಬಾಂಧವ್ಯ ಇರುತ್ತೆ, ಎಲ್ಲಿ ಪ್ರೀತಿ ಇರುತ್ತೋ ಅವರಿಗೆ ಮಾತ್ರ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೌರವ. ಅಹಂಕಾರ, ದುರಹಂಕಾರ, ದಬ್ಬಾಳಿಕೆ, ದೌರ್ಜನ್ಯ ಇವ್ಯಾವು ಕೂಡ ಜಾಸ್ತಿ ದಿವಸ ನಡೆಯಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲ ರಾಜಕಾರಣದಲ್ಲಿ ಇರ್ತಕ್ಕಂಥವ್ರು ಮನವರಿಕೆ ಮಾಡ್ಕೊಂಡು ನಡಿಬೇಕು ಅಂತ ನಾನು ಭಾರತೀಯವ್ರಿಗೆ ಹೇಳೋಕೆ ಬಯಸ್ತೀನಿ. ಸುಮಾರು 52 ಸಂಘಗಳಿಗೆ ಇನ್ನೂ ಕೂಡ ಸ್ವಂತ ಕಟ್ಟಡಗಳನ್ನ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಯಾವ್ಯಾವ ಆ ಥರ ಇದ್ದಾವೆ ನಾನು ಸೂಪರ್ವೈಸರ್ ಹೇಳ್ತೀನಿ, ಅದ್ರ ಮಾಹಿತಿಯನ್ನ ತರಿಸ್ಕೊತಕ್ಕಂಥದ್ದನ್ನ ಮಾಡ್ತೀನಿ. ನಿಮ್ಗೆ ಸ್ವಂತ ನಿವೇಶನ ಇಲ್ಲ ಅಂತಂದ್ರೆ ನಾನು ನಿವೇಶನವನ್ನ ಕೊಡ್ತಕ್ಕಂಥ ಪಂಚಾಯತಿಗೆ ಹೇಳಿ ನಿವೇಶನವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ಕೊಡ್ತೀನಿ. ಎಲ್ರಿಗೂ ಒಳ್ಳೆದಾಗ್ಲಿ ಅಂತ ಹಾರೈಸಿ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಭಾರತಿಯವರು ಗೆದ್ದಿದ್ದಾರೆ. ನಿಮ್ಮೆಲ್ಲರ ಋಣ ತೀರಿಸ್ತಕ್ಕಂಥ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ನನ್ನ ಜೀವನದ ಕೊನೆ ಉಸಿರಿನವರೆಗೂ ನಿಮ್ಮೆಲ್ಲರ ಋಣನ ತೀರಿಸಲಿಕ್ಕೆ ಸಾಧ್ಯ ಆಗಲ್ಲ. ಅಂತ ಒಂದು ಜವಾಬ್ದಾರಿಯನ್ನು ನಮಗೆ ವಹಿಸಿದ್ದೀರಾ, ನಮ್ಮನ್ನ ನಂಬಿದ್ದೀರಾ, ನೀವೆಲ್ಲ ಅವಕಾಶ ಕೊಟ್ಟಿದ್ದೀರಾ. ನಿಮ್ಮ ಅವಕಾಶಕ್ಕೋಸ್ಕರ ನಾನು ಯಾವತ್ತೂ ಕೂಡ ಋಣಿಯಾಗಿರ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಒಳ್ಳೆದಾಗ್ಲಿ ಅಂತ ಹಾರೈಸಿ ನಾನು ಮಾತು ಮುಗಿಸ್ತೀನಿ.